ಮೂಡಾ ಹಗರಣಕ್ಕೆ ಸಂಬಂಧಿಸಿದ ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ತನಿಖೆಗೆ ಅನುಮತಿ ನೀಡಿರುವ ರಾಜ್ಯಪಾಲರ ಕ್ರಮವನ್ನು ಖಂಡಿಸಿ ಹಾಗೂ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳೆರಡೂ ವಾಮ ಮಾರ್ಗದ ಮೂಲಕ ರಾಜಕಾರಣ ಮಾಡುತ್ತಿವೆ ಎಂದು ಆರೋಪಿಸಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಜಾತ ಎನ್ ದೊಡ್ಮನಿ ಬೃಹತ್ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಗುರುವಾರ ಪಟ್ಟಣದ ಪೇಟೆ ಹನುಮಾನ್ ದೇವಸ್ಥಾನದಿಂದ ಪ್ರಾರಂಭಗೊಂಡ ಮೆರವಣಿಗೆ ಮುಖ್ಯ ಬೀದಿಗಳಲ್ಲಿ ಸಂಚರಿಸಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಬಸ್ ನಿಲ್ದಾಣದ ಹತ್ತಿರವಿರುವ ನೆಹರು ವೃತ್ತದ ಬಳಿ ಟೈರ್ಗೆ ಬೆಂಕಿ ಹಚ್ಚಿ ರಾಜ್ಯಪಾಲರು, ಕೇಂದ್ರ ಸರ್ಕಾರ, ಬಿಜೆಪಿ ಮತ್ತು ಜೆಡಿಎಸ್ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ರಾಷ್ಟ್ರಪತಿಗಳು ಮಧ್ಯಪ್ರವೇಶಿಸಿ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅವಕಾಶ ನೀಡಿರುವ ಆದೇಶವನ್ನು ಕೂಡಲೇ ಹಿಂಪಡೆಯಬೇಕೆಂದು ಆಗ್ರಹಿಸಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹುಮಾಯೂನ್ ಮಾಗಡಿ, ದೇವಪ್ಪ ಲಮಾಣಿ, ಫಕೀರೇಶ್ ಮ್ಯಾಟಣ್ಣವರ್, ಈರಣ್ಣ ಚೌಹಾಣ್, ಮಹೇಂದ್ರ ಉಡ್ಚಣ್ಣವರ್, ಮುತ್ತು ಬಾವಿಮನಿ, ಅಜ್ಜು ಪಾಟೀಲ್, ಸಂತೋಷ ಕುರಿ, ಸೋಮನಗೌಡ ಮರಿಗೌಡ್, ಮಲ್ಲಪ್ಪ ಹುಯಿಲ್ಗೋಳ, ವೀರಯ್ಯ ಮಠಪತಿ, ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ದೇವಕ್ಕ ಗುಡಿಮನಿ, ಉಪಾಧ್ಯಕ್ಷೆ ನೀಲವ್ವ ಹುಬ್ಬಳ್ಳಿ, ಸದಸ್ಯರಾದ ಪರಮೇಶ್ ಪರಬ, ಮಂಜುನಾಥ್ ಗಂಟಿ, ಅರ್ಷದ್ ಅಲಿ ಡಾಲಾಯತ್, ಮಾಬುಸಾಬ್ ಲಕ್ಷ್ಮೇಶ್ವರ, ಗುರುನಾಥ್ ದಾನಪ್ಪನವರ್, ತಿಪ್ಪಣ್ಣ ಸಂಸಿ, ಸುರೇಶ್ ಬಿರಣ್ಣವರ್, ಮಹಾಂತೇಶ್ ದಸ್ಮನಿ ಸೇರಿದಂತೆ ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಈ ವೇಳೆ ಉಪಸ್ಥಿತರಿದ್ದರು.
ಅದನ್ನ ತಲೆಯಲ್ಲಿ ಇಟ್ಕೊಂಡು ಈ ಸಿದ್ದರಾಮಯ್ಯನವರು ಹಿಂಗೆ ಬಿಟ್ರೆ ಬಹುತೇಕ ಇಲ್ಲಿ ಬಿಜೆಪಿಯನ್ನು ಏಳುಗೊಡಗಲ್ಲ ಅಂತ ಹೇಳಿ ಜನಪ್ರಿಯ ಕಾರ್ಯಕ್ರಮಗಳನ್ನು ಮಾಡಿ, ಗ್ಯಾರಂಟಿಗಳನ್ನು ಮಾಡಿ, ಬಡವರ ಹಾಗೂ ಇಲ್ಲಿರ್ತಕ್ಕಂಥ ತೊಂದರೆಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಒಳ್ಳೆ ಆಡಳಿತವನ್ನು ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯವರ ಆಡಳಿತವನ್ನು ನೋಡಿ ಇಡೀ ದೇಶದಲ್ಲೇ ಜಾರಿ ತರಬೇಕು ಅಂತ ಹೇಳಿ ಎಲ್ಲ ರಾಜ್ಯದಲ್ಲಿ ಮಾತನಾಡ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಇವತ್ತು ಸಿದ್ದರಾಮಯ್ಯನವ್ರನ್ನ ಹತ್ತಿಡ್ತಕ್ಕಂಥ ಕೆಲಸವನ್ನ ರಾಜಕೀಯವಾಗಿ ಕುತಂತ್ರದಿಂದ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಏನ್ ರಾಜ್ಯಪಾಲರ ಮುಖಾಂತರ ಅವರಿಗೆ ವಿಚಾರಣೆ ಮಾಡ್ಬೇಕಂತ ಹೇಳಿ ಪ್ರಾಸಿಕ್ಯೂಷನ್ ಮಾಡ್ತಾ ಇದ್ದಾರೆ. ಇದನ್ನ ಬಲವಾಗಿ ನಾವು ಖಂಡಿಸ್ತಾ ಇದ್ದೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ವಿ. ಒಬ್ಬ ಜನಪ್ರಿಯ ನಾಯಕ ಬಹುತೇಕ ಹದಿನಾಲ್ಕು ಪ್ಲಾಟ್ ಅಂತ ಏನ್ ಹೇಳ್ತಾರ, ಹದಿನಾಲ್ಕು ಪ್ಲಾಟ್ ಅಲ್ಲ, ಒಬ್ಬ ಮುಖ್ಯಮಂತ್ರಿ ಹದಿನಾಲ್ಕು ನೂರು ಪ್ಲಾಟ್ ತಗೋಬಹುದು, ಹದಿನಾಲ್ಕು ನೂರು ಪ್ಲಾಟ್ ಮಾಡ್ಬೋದು. ಆದ್ರೆ ಅವ್ರ ಮೂರ್ ಎಕರೆ ಹದಿನಾರು ಗುಂಟೆ ಲ್ಯಾಂಡ್ ಅನ್ನ ಅವರ ಧರ್ಮಪತ್ನಿಗೆ ಅವರ ತಮ್ಮ ಅದನ್ನು ದಾನವಾಗಿ ಕೊಟ್ಟಿರ್ತಕ್ಕಂಥದ್ದು, ಅದನ್ನ ಮುಡಾದವರು ಅಕ್ವೈರ್ ಮಾಡಿಕೊಂಡು ಅದರ ಬದಲಾಗಿ ಹದಿನಾಲ್ಕು ಪ್ಲಾಟ್ ಕೊಟ್ಟಿದ್ದ ಹೊರತಾಗಿ ಇದರಲ್ಲಿ ಯಾವುದೇ ಅನ್ಯಾಯ ಇಲ್ಲ, ಯಾವುದೇ.
ಏನು ಆರೋಪವನ್ನ ಮಾಡ್ತಾ ಇದ್ದಾರೆ ಆರ್ ಎಸ್ ಎಸ್ ನವರು ನಮ್ಮ ಒಂದು ಅಹಿಂದ ನಾಯಕನ ಮೇಲೆ ತೇಜಾವಧಿ ಮಾಡ್ಬೇಕಂತ ಹೇಳಿ ಅವ್ರ ಮೇಲೆ ಏನು ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಆರೋಪದ ವಿರುದ್ಧ ನಾವು ಬಂಡಾಯ ಇವತ್ತೇನ ಎದ್ ಬಂದೀವಿ. ಇದರ ಪರಿಣಾಮ ಅವ್ರಿಗಿನ್ನೂ ಗೊತ್ತಿಲ್ಲ. ಬಿಜೆಪಿ ಅವರಿಗಾಗಿರ್ಲಿ, ಆರ್ ಎಸ್ ಎಸ್ ನವರಿಗಾಗಿರ್ಲಿ, ಜೆ ಡಿ ಎಸ್ ನವರಿಗಾಗಿರ್ಲಿ, ಕಾಂಗ್ರೆಸ್ನಲ್ಲಿ ಬಹಳ ಸಮಾಧಾನ, ಬಹಳ ಶಿಸ್ತಿನ ಪಕ್ಷ ಇದು. ನಮ್ಮ ನಾಯಕರು ಬಹಳ ಸಮಾಧಾನದಿಂದ ನಮಗ ಕರೆಯನ್ನ ಕೊಟ್ಟಿರೋದ್ರಿಂದ ನಾವು ಬಹಳ ಸಮಾಧಾನದ ಸಮಾಧಾನವಾಗಿರೋ ಇದ್ದೀವಿ. ಆದ್ರೆ ಬಡವರ ಬಂದು ನಮ್ಮೆಲ್ಲರ ನಾಯಕರು ಬರೀ ಅಹಿಂದ ನಾಯಕರಲ್ಲ, ಅವರು ಪ್ರತಿ ಸಮಾಜದ ಪ್ರತಿ ಒಬ್ಬರ ಒಂದು ಜನಪ್ರಿಯ ಮುಖ್ಯಮಂತ್ರಿಗಳು. ಅಂತವರ ತಂಟೆಗೆ ನೀವೇನಾದ್ರೂ ಬಂದ್ರೆ, ನಾವೇನಾದ್ರೂ ನೀವ್ ಎದ್ರೆ ನಿಜವಾಗ್ಲೂ ನೀವ್ ಯಾರು ಉಳಿಯಲ್ಲ ಅಂತ ಈ ಸಂದರ್ಭದಲ್ಲಿ ನಾ ಹೇಳಕ್ ಇಷ್ಟಪಡ್ತೀನಿ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಏಳಿಗೆ ಜೊತೆಗೆ ಕಾಂಗ್ರೆಸ್ ಪಕ್ಷದ ಏಳಿಗೆಯನ್ನ ನಿಮ್ಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರ ನುಡಿದಂತೆ ನಡೆಯುವ ಸರ್ಕಾರ ಯಾವ್ದಾದ್ರೂ ಇದ್ರ ಅದು ಕಾಂಗ್ರೆಸ್ ಸರ್ಕಾರ. ಇವತ್ತು ನಾವೇನು ನುಡಿದ್ವಿ ಆ ಪ್ರಕಾರ ಬಡವರಿಗಾಗಿ ನಾವು ಅಕ್ಕಿನ ಕೊಡೋದಾಗಿರ್ಲಿ, ಮಹಿಳೆಯರಿಗಾಗಿ ಬಸ್ಸನ್ನ ಫ್ರೀ ಕೊಡೋದಾಗಿರ್ಲಿ, ಮಹಿಳೆಯರ ಬದುಕಿಗಾಗಿ ಎರಡು ಸಾವಿರ ರೂಪಾಯಿ ಕೊಡೋದಾಗಿರ್ಲಿ, ಯುವಕರಿಗಾಗಿ ಯುವ ನಿಧಿಯನ್ನ ಕೊಡೋದಾಗಿರ್ಲಿ, ವಿದ್ಯುತ್ ಫ್ರೀಯನ್ನ ಕೊಡೋದಾಗಿರ್ಲಿ, ಅವುಗಳನ್ನೆಲ್ಲ ಸಹಿಸ್ಕೊಳ್ಳೋಕ್ ನಿಮ್ಗೆ ಆಗ್ತಾ ಇಲ್ಲ. ಅದರ ಸಲುವಾಗಿ ಈ ಒಂದು ಯೋಜನೆಗಳ ತಂದಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರು ಅವರ ವಿರುದ್ಧ ನೀವೇನು ಸಿದ್ದರಾಮಯ್ಯನವರ ವಿರುದ್ಧ ನೀವೇನು ಪಿತೂರಿಯನ್ನ ಮಾಡ್ತಾ ಇದ್ದೀರಿ, ಜನ ನಿಮ್ಮನ್ನ ಸುಮ್ಮನೆ ಬಿಡೋಂಗಿಲ್ಲ. ಈಗಾಗ್ಲೇ ನಿಮ್ಮನ್ನ ಮನೆ ಕಳ್ಸ್ಯಾರ ಅವರು, ಆದ್ರೂ ನಿಮ್ಗಿನ್ನೂ ಬುದ್ಧಿ ಬರ್ತಾ ಇಲ್ಲ. ಆದ್ರೂ ಕೂಡ ನೀವು ಸಿದ್ದರಾಮಯ್ಯನವರ ಮೇಲೆ ಆರೋಪನ ಮಾಡ್ತಾ ಇದ್ರಿ. ಬಂಧುಗಳೇ, ನಾವು ಕಾಂಗ್ರೆಸ್ಸಿನ ಎಲ್ಲ ಅಭಿಮಾನಿಗಳು, ಕಾಂಗ್ರೆಸ್ಸಿನ ಕಾರ್ಯಕರ್ತರು ಕಾರ್ಯಕರ್ತರು ಮೂಲೆ ಮೂಲೆಗಳಲ್ಲಿ ಅದಾರ, ಹಳ್ಳಿ ಹಳ್ಳಿಗಳಲ್ಲಿ ಅದಾರ. ಯಾರಾದ್ರೂ ನಾವು ನಾಯಕರು ಏನಾದ್ರೂ ತಪ್ಪು ಮಾಡ್ಬೋದು, ಆದ್ರೆ ನಿಜವಾದ ಕಾರ್ಯಕರ್ತರು ಹಳ್ಳಿಯಲ್ಲಿ ಏನದಿರಿ ಕಾಂಗ್ರೆಸ್ ಅಲ್ಲಿ, ಅವ್ರೇನಾದ್ರೂ ಎದ್ರ ನೀವು ಉಳಿಯಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸಿದ್ದರಾಮಯ್ಯನವರು ಯಾವುದೇ ಆರೋಪ ಅವ್ರು ಮಾಡಿದ್ರು ಕೂಡ ಸಿಂಹ ಯಾವಾಗ್ಲೂ ಸಿಂಹನ, ನೀವೆಲ್ಲ ಬೋನ್ಯಾಗ ಇಟ್ರು ಸಿಂಹನ, ಅದು ನೀವು ಬಲಿ ಹಾಕಿದ್ರು ಸಿಂಹನ, ನೀವು ಅವ್ರನ್ನ ಏನು ಮಾಡ್ಕೊಳಕ್ ಆಗಂಗಿಲ್ಲ. ಅವ್ರು ಎದ್ದು ಬಂದೇ ಬರ್ತಾರ. ಅವ್ರ ಮೇಲೆ ಏನು ಸುಳ್ಳು ಆಪಾದನೆ ಅದೇ, ಅದನ್ನ ಅವರು ಸುಳ್ಳು ಅಂತ ಸಾಬೀತು ಪಡಿಸೇ ಪಡಿಸ್ತಾರ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮಹಿಳೆಯರಿಗೆ, ತಾಯಂದ್ರಿಗೆ ತವ್ರ ಮನೆ ಹುಡುಗರು ಕೊಡೋದು ತಮ್ಗೆಲ್ಲ ಗೊತ್ತಿರೋ ಹಾಗೆ ಮಾನ್ಯ ಸಿದ್ದರಾಮಯ್ಯನವರ ಪತ್ನಿಗೆ ಅವರ ತಮ್ಮ ಕೊಟ್ಟಂತ ಈ ಉಡುಗೊರೆಯನ್ನ ಕೂಡ ನೀವು ಪ್ರಶ್ನೆ ಮಾಡ್ತೀರಿ ಅಂದ್ರ ನೀವ್ ಎಷ್ಟು ನೀಚರಿರ್ಬೋದು ಅನ್ನೋದನ್ನ ಎಲ್ಲ ಜನ ನಿಮ್ಮನ್ನ ವಿಚಾರ ಮಾಡ್ತಾರ. ತಾಯಂದಿರಿಗೆ ಮಹಿಳೆಯರ ಶಾಪ ಅಂತೂ ನಿಮಗ್ ತಟ್ಟೆ ತಟ್ಟತ್ತ. ಯಾಕಂತ ಹೇಳಿದ್ರೆ ಮಹಿಳೆಯರಿಗೆ ಸಾಕಷ್ಟು ಈಗ ಅನುಕೂಲ ಆಗೈತಿ. ಎರಡ್ ಸಾವಿರ ರೂಪಾಯಿ ಸಿದ್ದರಾಮಯ್ಯ ಕೊಡೋದ್ರಿಂದ ಎಷ್ಟೋ ಮಹಿಳೆಯರು ಎಷ್ಟು ಖುಷಿಯಿಂದ ಇದಾರ ಅಂತ ಹೇಳಿದ್ರೆ, ಯಾವ್ದಾದ್ರು ಯಾವ್ದಾದ್ರು ಸಂಘ ಸಂಸ್ಥೆಯಲ್ಲಾಗಿರ್ಲಿ, ಯಾವ್ದಾದ್ರು ಬ್ಯಾಂಕಿನಾಗ್ಲಿ ಆಗಿರ್ಲಿ ಆಗಿರ್ಲಿ ಮಹಿಳೆಯರಿಗೆ ಏನಾದ್ರೂ ಸಾಲ ಕೊಡಕ್ಕಾದ್ರೆ ಕೇಳ್ತಿದ್ರ ಅವಾಗ ನಿಮ್ಗೇನು ಆದಾಯ ಐತಿ, ನಿಮ್ಗೆ ಹೆಂಗ್ ಲೋನ್ ಕೊಡೋಣ ಅಂತೇಳಿ. ಈಗ ಹಂಗ ಹೇಳಂಗಿಲ್ಲ ಅವ್ರು, ಎರಡ್ ಸಾವಿರ ರೂಪಾಯಿ ಬರುತ್ತೆ ನಿಮ್ಗ, ತಗೊಳ್ರಿ ಲೋನ್ ಅಂತಾರ. ಅಂದ್ರ ಅವ್ರಿಗೆ ಖಾತ್ರಿ ಆಗೈತಿ, ತಿಂಗಳ ಎರಡ್ ಸಾವಿರ ರೂಪಾಯಿ ಬಂದೇ ಬರುತ್ತೆ, ನಮ್ಮ ಮಹಿಳೆಯರ ಸಾಲವನ್ನ ಮರುಪಾವತಿ ಮಾಡ್ತಾರಂತೇಳಿ. ಇಂತ ಎಷ್ಟೋ ಒಂದು ಮಹಿಳೆಯರ.
ಮಹಿಳೆಯರ ನೋವು, ಮಹಿಳೆಯರ ಶಾಪ ನಿಮ್ಮ ಬಿಜೆಪಿಯವರಿಗೆ, ಜೆಡಿಎಸ್ ನವರಿಗೆ, ಜೊತೆಗೆ ಈ ರಾಜ್ಯಪಾಲರು ಕೂಡ ಅದು ತಟ್ಟೆ ತಟ್ಟತ್ತೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಇಷ್ಟ ಹೇಳಕ್ ಇಷ್ಟಪಡ್ತೀನಿ.